ನಾವು ಇವತ್ತು ಗುಲ್ಬರ್ಗ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲಾ ನೌಕರ ಸಂಘದ ವತಿಯಿಂದ ಈ ಸ್ನೇಹ ಸಂಗಮ ಪರಿಚಯ ಗ್ರಂಥನ, ಅಂದ್ರೆ 2727 ನೌಕರರನ್ನ ಒಟ್ಟುಗೂಡಿಸಿ ಒಂದು ಸ್ನೇಹ ಸಂಗಮ ಪರಿಚಯ ಗ್ರಂಥ ಮಾಡ್ತ ಕಾರ್ಯಕ್ರಮದಲ್ಲಿ ನಾವೆಲ್ಲ ನಮ್ಮ ರಾಜ್ಯಾಧ್ಯಕ್ಷರು ಕರೆಸಿದ್ದೆವು, ಎಂ ಶ್ರೀನಿವಾಸ ಅವರಿಗೆ. ಆಮೇಲೆ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಕೂಡ ಕರೆಸಿದ್ದೆವು. ನಮ್ಮ ಪೀಠಾಧ್ಯಕ್ಷರು ಅಂತ ಶಾಂತ ಸ್ವಾಮಿಗಳು ಕರೆಸಿವಿ ಮತ್ತು ಬಸವರ ಸಿದ್ಧಾಶ್ರಮನು ಕರೆಸಿವಿ ನಾವು. ಅಂದ್ರೆ ನಮ್ಮ ಟೋಟಲ್ ಅಂದ್ರೆ ಈ ಬುಕ್ ಅನ್ನು ಲೋಕಾರ್ಪಣೆ ಮಾಡ್ಬೇಕಲ್ಲ, ಸೊ ಅವರ ಸಮ್ಮುಖದಲ್ಲಿ ಆಗ್ಬೇಕಂತ ತಿಳ್ಕೊಂಡು ಎಲ್ಲ ನೌಕರರು ಒಟ್ಟುಗೂಡಿಸಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಬಹಳ ಯಶಸ್ವಿಯಾಗಿ ಆಗ್ತಂತ ನನಗೆ ಅನಿಸ್ತಾ ಇದೆ. ಇವತ್ತು ನೋಡಿದ್ರ ಎಲ್ಲ ಜನನು ಎಲ್ಲ ಸಾಕಷ್ಟು ಬಂದಾರ, ಮೋರ್ ದೆನ್ ಎಕ್ಸ್ಪೆಕ್ಟೆಡ್. ನಾವು ನಿರೀಕ್ಷೆ ಮಾಡಿ ಅಷ್ಟು ಜನ ಬಂದಿದ್ದಾರೆ. ಇಷ್ಟು ಹಾಲು ತುಂಬಿತು ಹೊರಗೆಲ್ಲ ಕೂತಿದ್ರು. ಸೊ ಹಿಂಗಾಗಿ ನಮ್ಮ ಒಂದೇ ಉದ್ದೇಶ ಇದೇವಲ್ಲ, ನಮ್ಮ ನೌಕರರನ್ನ ನಾವು ಪರಿಚಯಿಸಬೇಕು. ಒಬ್ರಿಗೂ ಪರಿಚಯ ಇರಲಿಲ್ಲ. ಸೊ ಈ ಉದ್ದೇಶದಿಂದ, ಪರಿಚಯ ಮಾಡೋ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿವಿ. ಮತ್ತೆ ಇದರಿಂದ ಬೇರೆ ಬೇರೆ ವಿಚಾರ ಮುಂದೆ ಬರ್ತಾವ. ಒಬ್ರು ಪರಿಚಯ ಆದಾಗ ವಿಚಾರ ತಾನೇ ಬರ್ತಾವ. ಅವಾಗ ಏನಾದ್ರು ನಾವು ಹುಟ್ಟಾಕ್ಬೋದು. ಯಾವುದೇ ನಮ್ಮ ಸಮಾಜವನ್ನ ಉತ್ತಮ ರೀತಿಯಲ್ಲಿ ಮಾಡ್ಬೇಕಂದ್ರೆ, ಏನೋ ಮುಂದುವರಿಸ್ಬೇಕಂದಾಗ ನಮ್ಮ ಪರಿಚಯದಾಗ ಆಗ್ತದ. ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಇವತ್ತು ನಾವು ಎಲ್ಲರ ಒಂದು ಸಮ್ಮುಖದಲ್ಲಿ ಯಶಸ್ವಿ ಆಯ್ತು ಅಂತಕ್ಕಂಥ ನನ್ನ ಭಾವನೆ ಇದೆ. ಸೊ ಇದಕ್ಕಾಗಿ ನಾನು ತಮಗೂ ಕೂಡ ಮೀಡಿಯಾದವರು ಬಂದು.